ನನ್ನ ಹೆಸರು ಸಂಧ್ಯಾ. ಈ Sandhyas House ನಡೆಸ್ಕೊಂಡು ಹೋಗ್ತಾ ಇರೋದು ನಾನೇನೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇದನ್ನು ಶುರು ಮಾಡಿದ್ದು. ನಾನು mysuru ಯೋಗಾಗೆ ತುಂಬ ಪ್ರಸಿದ್ಧಿ ಆಗ ಆಗಿರೋದು. ಪಟ್ಟಾಭಿ ಜೋಯಿಸ್ ಅಂತ ಅವರ ಶಿಷ್ಯ ನಾನು. ಅವರ ಗೈಡೆನ್ಸಲ್ಲಿ ನಾನು ಇದನ್ನು ಶುರು ಮಾಡಿದ್ದು. ಅವರು ಹೇಳೋದ ಪ್ರಕಾರ ಯೋಗದ ಯೋಗದವ್ರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇ ಅಡುಗೆ ಮಾಡಬೇಕು, ಸಾತ್ವಿಕ ಆಹಾರ ಕೊಡಬೇಕು ಅಂತ ಹೇಳಿ. ನಾವಿಲ್ಲಿ ರೂಮ್ಸ್ ಇತ್ತು, ಅವರ ಸ್ಟೂಡೆಂಟ್ಸ್ಗಳನ್ನ ಇಲ್ಲಿ ರೂಮ್ಸ್ಗೆ ಕಳಿಸ್ತಾಯಿದ್ರು. ಅವರು ಇಲ್ಲಿದ್ದು ಆವಾಗ ನಮ್ಮ ಅವ್ರಿಗೆ ಫುಡ್ನು ತಯಾರು ಮಾಡು ಅಂತ ಹೇಳಿ ಅವರ ಗೈಡೆನ್ಸಲ್ಲಿ ನಾನು ಇದನ್ನು ಪ್ರಾರಂಭ ಮಾಡಿದೆ. ಅದು ಇಲ್ಲಿ ಇಲ್ಲಿವರೆಗೆ ಹೇಳ್ಕೊಂಬಂತು. ನನ್ನ ಮಗ ಬಂದು ಈಗ ಇದನ್ನು ಮುಂದುವರಿಸ್ಕೊಂಡು ಇಲ್ಲಿ ಕರ್ನಾಟಕ ಜನ ಜನತೆಗೂ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾನೆ.
ಈ ಸಂಧ್ಯಾ ಹೌಸ್ ಅಂತ ಪ್ರಸಿದ್ಧಿಯಾಗಿದೆ ಹೇಗೆ?
ಹ್ಞೂ ಅವರಿಂದನೇ, yoga ಸ್ಟೂ yoga ಸ್ಟೂಡೆಂಟ್ಸ್ಗಳಿಂದಾನೇ ಪ್ರ ಪ್ರಸಿದ್ಧಿಯಾಗಿದ್ದು.
ಪಟ್ಟಾಭಿ ಓಕೆ.
ಅವ್ರುಗಳಲ್ಲಿ ಬರ್ತಾ ಇದ್ರಲ್ಲ, ಅಲ್ಲಿ ಹೋಗೋಣ ಸಂಧ್ಯಾಸ್ ಹೌಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ರು. ಹಾಗಾಗಿ ಪ್ರಸಿದ್ಧಿಯಾಗಿದ್ದು.
ಪ್ರಾರಂಭದಲ್ಲಿ ಏನೇನ್ ಡಿಶ್ ಮಾಡ್ತಾ ಇದ್ರು?
ಅವ್ರಿಗೆ ಬೇರೆ ಥರನೇ. ನಾವೀಗ ಇಲ್ಲಿ ಕರ್ನಾಟಕದ mysuru ಸ್ಟೈಲ್ ಕುಕಿಂಗ್ ಕೊಡ್ತಾ ಇರೋದು. ಅವ್ರಿಗೂ mysuru ಸ್ಟೈಲ್ ಅಂತಾನೆ ಹೇಳ್ತಿದ್ವಿ, ಸಾತ್ವಿಕವಾಗಿ. ಮತ್ತೆ ಏನು ಖಾರ, ಅವ್ರಿಗೆ ಖಾರ ಇಷ್ಟ ಇಲ್ಲ, ಸ್ಪೈಸ್ಗಳು ಯಾವ್ದು ಸ್ಪೈಸು ಹಾಕ್ಬಾರ್ದು, ಲೈಟಾಗಿ ಮಾಡ್ತಾ ಇದ್ದೆ. ಅವ್ರದ್ದೇ ಬೇರೆ ಥರ ಥರದಲ್ಲಿ ಮಾಡ್ತಾ ಇದ್ವಿ ನಾವು.
ಆಮೇಲೆ ನಂತರ ಚೇಂಜ್ ಮಾಡ್ಕೊಂಡಿದ್ರು.
ನಂತರ ನನ್ನ ಮಗ ಬಂದು ಇಲ್ಲಿ mysuru ಸ್ಟೈಲ್ ಅಂತಂದ್ಬಿಟ್ಟು ಇಲ್ಲಿ ನಮ್ಮ ನಮ್ಮ ಪರಂಪರೆಯಾಗಿ ನಮ್ಮ ಮನೇಲಿ ಬಂದಿರೋ ಇದನ್ನೇ ಮುಂದುವರಿಸ್ಕೊಂಡು ಈಗ
ಪ್ರಾರಂಭದ ದಿನಗಳಲ್ಲಿ ಎಷ್ಟು ಜನ ಬರ್ತಾ ಇದ್ರು ಅನ್ನೋದು?
ನನಗೆ yoga ಸ್ಟೂಡೆಂಟ್ಸ್ ಮಾತ್ರ ಬರ್ತಾ ಇದ್ದಿದ್ದು. ಅವರು ಸುಮಾರು ನನ್ನ ಕೆಪಾಸಿಟಿ ಏನಿದ್ರು ನಲವತ್ತೈದು ಐವತ್ತು ಅಷ್ಟು ಜನ ಬರ್ ಹಾಂ ಒಂದು ಇಬ್ಬರು ಮೂರು ಜನ ಕೆಲಸದವ್ರು ಇದ್ರು ಅವಾಗ.
ಒಬ್ರೇ ಮಾಡ್ತಾ ಇದ್ರು, ಒಬ್ರೇ ಮಾಡ್ತಿದ್ರು.
ಅಡುಗೆ ಎಲ್ಲ ನಂದೇನೆ, ಅವ್ರು ಹೆಲ್ಪಿಂಗ್ ಇರೋ ಇರೋರು. ಈಗ ಹೆಲ್ಪ್ನರ್ಸ್ ಹೆಲ್ಪರ್ಸ್ನ ಅಡುಗೆಗೂ ಹೆಲ್ಪರ್ಸ್ನ ಇಟ್ಕೊಂಡಿದ್ದೀವಿ. ನನ್ನ ಗೈಡೆನ್ಸಲ್ಲಿ ಅವ್ರು ಅಡುಗೆ ಮಾಡ್ತಾ ಇದ್ದಾರೆ.
ಓಕೆ, ಇದು ನಿಮ್ಮ ಈ ರೆಸಿಪಿ ಸೀಕ್ರೆಟ್ ಏನು ಅಂತ?
ಇನ್ನೊಂದು ಏನು ಅಂದರೆ ಹಸ್ತಗುಣ ಅಂತಾರೆ ಅದನ್ನು, ಅದು ಕರಗತವಾಗೋಗಿದೆ. ಅದೇನೋ ದೇವ್ರ ಕರುಣೆ ಇರಬೇಕು, ಕರಗತ ಆಗಿದೆ. ಹಾಗಾಗಿ
ಬೇಸಿಕಲಿ ಎಲ್ಲಿಯವರು?
ನಾನು ಮಹಾರಾಷ್ಟ್ರಿಯನ್ಸು.
ಓಕೆ.
ತುಂಬ ವರ್ಷದ ಹಿಂದೆ ನಮ್ಮ ಮಹಾರಾಜ್ mysuru ಮಹಾರಾಜರು ಆ ಕಾಲದಲ್ಲಿ ಸುಮಾರು ಜನನ ವಾರಿಯರ್ಸ್ ಮಹಾರಾಷ್ಟ್ರದಿಂದ ಕರೆಸ್ಕೊಂಡಿದ್ರು. ಅವ್ರ ಗುಂಪಲ್ಲಿ ನಾವು ಬಂದಿರೋರು. ನಮ್ಮ ಜನ್ರೇಷನ್ ಇದ್ದು ಅಲ್ಲಿ ರತ್ನ ಪರೀಕ್ಷಕರಾಗಿ ಬಂದು ಬಂದು ಸೇರ್ಕೊಂಡಿದ್ದು. ಹಾಗಾಗಿ ಅವಾಗ ಬಂದವರು, ಎಷ್ಟು ವರ್ಷದ ಹಿಂದೆ ಅಂತ ಗೊತ್ತಿಲ್ಲ. ಇವತ್ತು ನಾವು ಮರಾಠ ಮನೇಲಿ ಮರಾಠಿನೇ ಮಾತಾಡ್ತೀವಿ.
ಓಕೆ. ಅಂದ್ರೆ ಇವಾಗ ಪಟ್ಟಾಭಿ ಜೋಯಿಸ್ರ ಕಾಲದಿಂದ ಈ Sandhyashouse ಸ್ಟಾರ್ಟ್ ಆಯ್ತು.
ಶುರುವಾಗಿದ್ದು ಇದೇ ಇದೇ ಮನೆ ತೊಂಬತ್ತೆಂಟರಿಂದಾನೆ.
ಇದೇ ಜಾಗದಲ್ಲಿ ಪ್ರಾರಂಭ ಆಯ್ತು ತೊಂಬತ್ತೆಂಟರಿಂದ.
ಯೋಗಕ್ಕೆ ಸ್ಟೂಡೆಂಟ್ಸ್ ಬರೋಕ್ಕೆ ಶುರು ಆಗಿದ್ದು ಎಪ್ಪತ್ತೆರಡನೇ ಇಸ್ವಿಯಿಂದ ಶುರು ಆದರು. ಅವಾಗೆಲ್ಲ ನಮ್ಮ ಗುರುಗಳ ಮನೇಲೇ ಇಳ್ಕೊಂಡು ಅಲ್ಲೇ ಅವರೇ ಊಟ ಕೊಡೋರು ಅವ್ರುಗಳಿಗೆಲ್ಲ. ಆಮೇಲೆ ಜನ ಜಾಸ್ತಿ ಆಗೋದ್ರು ಅವ್ರಿಗೆ. ಆಮೇಲೆ ಹಿಂಗೆ ಅವ್ರುಗಳನ್ನು ಎಲ್ಲೂ ರೆಸಿಡೆನ್ಸ್ ಇರ್ತಾ ಇರಲಿಲ್ಲ, ಯಾರು ಸೇರಿಸ್ತಾ ಇರಲಿಲ್ಲ. ಆಮೇಲೆ ಗೊತ್ತಾಗಿ ಗೊತ್ತಾಗಿ ಎಲ್ಲರ ಮನೇಲೂ ಬಾಡಿಗೆ ಕೊಡೋಕೆ ಶುರು ಮಾಡಿದ್ರು. ಹಾಗೆ ಗುರುಗಳು ನಮ್ಮ ಮನೆಗೂ ಕಳಿಸಿದ್ರು. ಹಾಗಾಗಿ ಇಲ್ಲಿ ಬಂದಿರೋರು ಊಟ ಇಷ್ಟ ಆಯಿತು ನಮ್ಮದು. ಹಾಗಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಇದನ್ನು ಮಾಡ್ತಾ ಇದ್ದೀನಿ.
ಹೆಸರು ಬಂದಿದ್ದು ಹೇಗೆ
ಹೆಸರು ಅಂತಂದರೆ ತುಂಬಾ ಇಷ್ಟಪಟ್ಬಿಟ್ರು ಅವಾಗ. ಆಗೆಲ್ಲ ಹೋಟ್ಲ್ಗಳಿಗೆ ಹೋಗ್ತಾ ಇರಲಿಲ್ಲ, ಮನೇಲೆ ಯಾರೂ ಮಾಡ್ತಾ ಇರಲಿಲ್ಲ. ಹಾಗಾಗಿ ಯಾವಾಗ ನನ್ನ ಇದನ್ನು ಊಟ ಮಾಡೋಕ್ಕೆ ಶುರು ಮಾಡಿದ್ರು. ಏಕೆಂದರೆ ನಾವು ನಾವು ಚಿಕ್ಕದ್ರಿಂದನೂ ನಾನು ಇದರಲ್ಲೇ ಮುಳುಗಿರೋಳು. ನಾನು ಆಹಾರದಲ್ಲಿ ಹೆಂಗೆ ಹೆಂಗೆ ವ್ಯತ್ಯಾಸಗಳನ್ನು ಅವ್ರುಗಳಿಗೆ ಹೆಂಗೆ ಹೆಂಗೆ ಇದು ಮಾಡಬೇಕು ಅಂತೆಲ್ಲ ನೋಡಿ ಮಾಡಿ ಹಾಗಾಗಿ ಇದಾದ ಬಂತು.
Sandhyashouse ಅಂತ ಬಂತು.
ಅದೇ ಅವರು ಅವ್ರ ಹೆಸರಿಟ್ಟಿರೋದೇ ಇದನ್ನು, ಅವರೇ ಇಟ್ಟಿರೋದು, ಹಾಂ, ವಿದ್ಯಾರ್ಥಿಗಳಿಟ್ಟಿರೋದು
ಸೊ ಹಾ yoga ವಿದ್ಯಾರ್ಥಿಗಳಿಗೆ. ಹಾ, ಅಂದ್ರೆ ಯಾವ ಯಾವ ದೇಶದಿಂದ ಬರ್ತಾ ಇದ್ರು?
ಎಲ್ಲ. ಮುಂಚೆ ಶುರು ಆಗಿ ಶುರು ಆಗಿದ್ದು ಅಮೆರಿಕ ಮತ್ತು ಸ್ಪೇನು, ಆಸ್ ಆಸ್ಟ್ರೇಲಿಯಾ. ಈಗ ಈಗ ತುಂಬ ಜಪಾನೀಸು, ಕೊರಿಯನ್ಸು ಈಗೆಲ್ಲ ಅವ್ರುಗಳು ಜಾಸ್ತಿ ಆಗೋಗಿದ್ದಾರೆ. ಅವಾಗೆಲ್ಲ ಅಮೆರಿಕನ್ಸು, ಆಸ್ಟ್ರೇಲಿಯನ್ಸು, ಸ್ಪ್ಯಾನಿಷ್ ಜಾಸ್ತಿ. ಈ ಮನೇನ ಮುಂಚೆ ಎಲ್ಲ ಸ್ಪ್ಯಾನಿಷ್ನವರೇ ಜಾಸ್ತಿ ಉಳ್ಕೊಳ್ತಾ ಇದ್ದಿದ್ದು ಈ ಮನೆಯಲ್ಲಿ. ಸ್ಪ್ಯಾನಿಷ್ ಹೌಸ್ ಅಂತಾನೂ ಕರಿತಾ ಇದ್ರು ಇದನ್ನು. ಹಾಂ
ಓಕೆ. ಸೊ ಹಾಗೆ ಈಗ ಹೇಗಿದೆ ರೆಸ್ಪಾನ್ಸ್? ನೀವು ಆಗಿಂದ ನೋಡಿದೀರ, ನೀವು ಮಾಡಿದ ಕಾಲದಿಂದ.
ಹಾಂ ನಂದೇ ನಂದೇ ಬೇರೆ ಥರ. ನಂದೇನಿದ್ರು ಅವ್ರುಗಳೇ ಬರ್ತಾ ಇದ್ದಿದ್ದು. ಏನು ಏನಾಯ್ತದ್ದು ಅಂದ್ರೆ ಕೊನೆಗೆ ಟೂರಿಸ್ಟ್ಗಳೆಲ್ಲ ಬರೋಕ್ಕೆ ಶುರು ಆಗ್ಬಿಟ್ರು. ಅಲ್ಲಿ yoga ಸ್ಟೂಡೆಂಟ್ಸ್ಗಳೇನೆ ಅವರ ಗ್ರೂಪ್ಗಳನ್ನ ಕರ್ಕೊಂಬರೋದು. ಹಂಗೆ ಮಾಡಿ ಆ ಟೂರಿಸ್ಟ್ಗಳ ಟೂರಿಸ್ಟ್ ಗ್ರೂಪ್ ಥರ ಬಂದು ಅವರೆಲ್ಲ ಬರೋರು. ಆಗ ಒಂಥರ ಪಾಪ್ಯುಲಾರಿಟಿ. ಈಗ ಲೋಕಲ್ಗಳಿಂದ ನನ್ನ ಮಗನ ಇದರಿಂದ ಎಲ್ಲ ಈ ಲೋಕಲ್ಗಳೆಲ್ಲ ಜಾಸ್ತಿ ಬರ್ತಾ ಇದ್ದಾರೆ.
ಹ್ಮ್. ಸೊ ಅದು ಪರಂಪರೆ ನಡ್ಕೊಂಡ್ ಬರ್ತದೆ. ನೀವು ಅಡಿಗೆ, ನಿಮ್ಮ ಮಗ ಅವರು ಹೋಟೆಲ್ ಇಂಡಸ್ಟ್ರಿಲಿ.
ಪರ್ಪರ್ ಬರ್ತಾ ಹ್ಞೂ ಮಗ, ಹಾಂ, ಅವನಿಗೂ ಈ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾನೆ.
ಹಾ, ಏನ್ ಅನ್ಸುತ್ತೆ ನಿಮ್ಗೆ ಇಷ್ಟು ವರ್ಷದ ಜರ್ನಿ ನಡ್ಸ್ಕೊಂಡ್ ಬಂದ್ರೆ?
ಖುಷಿ ಆಗ್ತಾ ಇದೆ, ಇನ್ನೇನು ಹೇಳಿ. ಜನ ಏನಂದ್ರೆ ಜನ ಖುಷಿ ಪಟ್ಟು ಊಟ ಮಾಡ್ತಾರಲ್ಲ, ಅಷ್ಟೇ ಸಾಕು ನಮಗೆ.
ಓಕೆ, ಈಗ್ಲೂ
ಚೆನ್ನಾಗಿದೆ ಅಂತ ಹೊಗಳಿ ಊಟ. ಯಾವತ್ತೂ ಏನು ಕಾಮೆಂಟ್ ಬರುತ್ತೆ, ಬೆಲೆ ಜಾಸ್ತಿ ಅಂತಲೂ ಇನ್ನೇನಾದ್ರೂ ಕಾಮೆಂಟ್ ಮಾಡ್ತಾರೆ ವಿನಃ ಊಟದ ವಿಷಯದಲ್ಲಿ ಯಾರು ಚೆನ್ನಾಗಿಲ್ಲ ಅಂತ ಇದುವರೆಗೆ ಯಾರೋ ಇಬ್ರು ಮೂರು ಜನ ಏನಾಗ್ಬೋದು ಮನೇಲಿ ಅವ್ರು ನಮ್ಗಿಂತ ಚೆನ್ನಾಗಿ ಅಡುಗೆ ಮಾಡೋರು ಇರ್ಬೋದು ಅವ್ರ ಮನೆಗಳಲ್ಲಿ, ಹಂಗೆ ಕಾಮೆಂಟ್ ಮಾಡ್ತಾರೆ ವಿನಃ ಎಲ್ಲ ಖುಷಿ ಪಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ.
ನೀವು ನೀವು ಸ್ಟಾರ್ಟ್ ಮಾಡಿದ ಕಾಲದಲ್ಲಿ ಆಮೇಲೆ ಎಲ್ಲರಿಗೂ ಓಪನ್ ಮಾಡಿದ್ರಲ್ಲ, ಆಗಿನ ಕಾಲದಲ್ಲಿ ಮಹನೀಯರು ಯಾರ್ಯಾರು ಬಂದಿದ್ರು ಇಲ್ಲಿ ಊಟ ಮಾಡಕ್ಕೆ ನಿಮಗೆ ನೆನಪಿರೋ ಮಟ್ಟಿಗೆ?
ಹ್ಞೂ ನನ್ನ ನೆನಪಿರೋ ಮಟ್ಟಿಗೆ ಅಂದರೆ ಇಲ್ಲಿ ಭಾರತ್ ಇಲ್ಲಿ ಮೈಸೂರಿನವರು ಅಂತ ನನಗೆ.
ಎನಿವೇರ್ ಬೆಸ್ಟ್ ಮೈಸೂರಿನವ್ರು ಯಾರ್ಯಾರು ಬಂದಿದ್ರು?
ಹಾಂ, ಮೈಸೂರಿನವರೆಲ್ಲ ಸೆಲೆಬ್ರಿಟೀಸ್ಗಳೆಲ್ಲ ಬಂದು ಹೋದರು. mysuru ಅಕ್ಕಪಕ್ಕದ ಜನಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ದಾರೆ.
ಅಲ್ಲ, ನಿಮ್ಮ ಕಾಲದಲ್ಲಿ
ನಮ್ಮ ಕಾಲದಲ್ಲ, ನಮ್ಮ ಕಾಲದಲ್ಲಿ ಈ ಮನೆ ಏನು ಅಂತ ನಾವು ಶುರು ಮಾಡಿದಾಗ ನಾವು ಶುರು ಮಾಡಿದಾಗ ಬರೀ ಯೋಗದವ್ರಿಗೆ ಮಾತ್ರ, ಬೇರೆಯವ್ರಿಗೆ ಏನಿದ್ರು ಮನೆ ನೆಂಟರು ಯಾರಾದರೂ ಬಂದರೆ ಅವ್ರು ಊಟ ಮಾಡ್ಕೊಂಡು ಹೋಗೋರೆ ವಿನ ಬರೀ ಅವ್ರಿಗೆ ಮಾಡ್ತಾ ಇದ್ದೆ.
ನೀವು ಶುರು ಮಾಡಿದಾಗ. ಸೊ ಇದು ಈಗ ಆ, ಮಗ ನಡೆಸ್ಕೊಂಡು ಹೋಗ್ತಿದಾರೆ, ಅದಕ್ಕೆ
ಖುಷಿ ಆಗ್ತಾ ಇದೆ, ಅವ್ನಿಗೆ ಇಂಟ್ರೆಸ್ಟ್ ಇದೆಯಲ್ಲ, ಅದೇ ನಮ್ಗೆ ಬೇಕಾಗಿರೋದು. ಎಲ್ಲ ತುಂಬಾನೇ ಚೇಂಜಸ್ ಮಾಡ್ದ. ಹಾಂ, ನಮಗೆ ನಮ್ದೇನಿದ್ರು ಐವತ್ತು ಜನದ್ದು, ಈಗ ಇವನು ಇನ್ನೂರು ಜನಕ್ಕೆ ತನಕ ಡೆವಲಪ್ ಮಾಡಿದ್ದಾನೆ.
ಎಕ್ಸ್ಟೆಂಡ್ ಮಾಡಿದ್ದಾರೆ.
ಹಾಂ, ಎಕ್ಸ್ಟೆಂಡ್ ಮಾಡಿರೋದು. ಅದಕ್ಕೆಲ್ಲ ತುಂಬ ಕಷ್ಟಪಟ್ಟಿದ್ದಾನೆ. ಖುಷಿ ಆಗ್ತಾ ಇದೆ.
ಸೊ ಸಂಧ್ಯಾ ಹೌಸ್ ಬರೋರ್ಗೆ ಏನ್ ಹೇಳ್ತೀರಾ ನೀವು?
ಏನು ಹೇಳ್ತೀನಿ ಅಂತಂದರೆ, ಎಲ್ಲ ಹೆಣ್ಮಕ್ಳಿಗೆ ಒಂದೇ ಹೇಳೋದು, ಮನೆಯಲ್ಲಿ ತಂದೆ ತಾಯಿ ತಾಯಿ ಹೇಳ್ಕೊಟ್ಟಿದ್ದೋ, ಅಜ್ಜಿ ಹೇಳ್ಕೊಟ್ಟಿದ್ದೋ, ಇಲ್ಲ ಅತ್ತೆ ಮನೆಗೆ ಹೋಗ್ತೀರಾ ಅಲ್ಲಿ ಯಾರು ಹೇಳ್ಕೊಡ್ತಾರೋ ಅದನ್ನು ಮನೆಯಲ್ಲಿ ಅಡುಗೆ ಮಾಡೋದನ್ನ ಕಲೀರಿ ಅಂತ ಹೇಳ್ತೀನಿ ಹೆಣ್ಮಕ್ಳಿಗೆ ಅಷ್ಟೇ.
ಹ್ಮ್ ಯಾಕೆ?
ಯಾಕೆ ಅಂದರೆ ಕಲಿಬೇಕು, ಇದೊಂದು ಪರಂಪರೆ ಅಲ್ವಾ ಇದು. ನಮ್ಮ ಎಲ್ಲ ಇಲ್ಲೇನು ಅಂತಂದರೆ ನಮ್ಮ ಭಾರತದಲ್ಲಿ ಪ್ರತಿಯೊಂದು ಮನೇಲೂ ಬೇರೆ ಬೇರೆನೆ ಅಡುಗೆಗಳು. ಈಗ ನನ್ನ ಥರ ಇನ್ನೊಬ್ರು ಮಾಡಲ್ಲ. ಯಾಕೆ ಅಂದರೆ ಅವ್ರವ್ರದ್ದೇ ಒಂದು ಇದಿರುತ್ತೆ, ಅದನ್ನು ರೂಢಿಸ್ಕೊಂಡು ಹೋಗ್ಬೇಕು. ಈಗೆಲ್ಲ ಮರ್ತು ಬಿಟ್ಟಿದ್ದಾರೆ. ಈಗ ಮದುವೆ ಮನೆಗಳಿಗೆ ಹೋಗ್ತೀವಿ, ಮದುವೆ ಮನೆಗಳಲ್ಲಿ ಒಂದು ಕಾಲದಲ್ಲಿ ಆ ರಸಮ್ಮೇ ಅಷ್ಟು ಚೆನ್ನಾಗಿರೋದು. ಈಗ ಯಾರು ಸಾಂಬಾರು ರಸಮ್ನ ತುಂಬಾನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಚೆನ್ನಾಗಿ ಆಗ್ತಾ ಇಲ್ಲ. ಅದು ಏನಾಗಿದೆ ಅಂತಂದರೆ ಅವರ ಅವರ ಗುರುಗಳು ಯಾರೂ ಇವ್ರುಗಳಿಗೆ ಟ್ರೈನ್ ಅಪ್ ಮಾಡಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಉಡುಪಿ ಉಡುಪಿಯವರು ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನು ಮಿಗ್ದವ್ರು ಎಲ್ಲೂ ಅಡುಗೆ ಚೆನ್ನಾಗಿಲ್ಲ. ನಾನು ಮದುವೆ ಮನೆಗೆ ಹೋಗ್ತಾ ಇದ್ದಿದ್ದೇನೆ ಸಾರು ತಿನ್ನಕ್ಕೆ ಅಂತ ಹೋಗ್ತಾ ಇದ್ದೆ, ಈಗ ಆ ಸಾರು ನನಗಲ್ಲಿ ಎಲ್ಲೂ ಸಿಗ್ತಾ ಇಲ್ಲ.
ಹ್ಮ್ ಸೊ ಅದು ಆ ಟೇಸ್ಟ್ ಕಣ್ಮರೆ ಆಗ್ತಿರೋದಕ್ಕೆ ನೀವು ಏನ್ ಹೇಳ್ತೀರಾ, ಟಿಪ್ಸ್ ಏನ್ ಕೊಡ್ಬೋದು ಅವ್ರಿಗೆ?
ಕಣ್ಮ ಹಾಂ ಇಲ್ಲ, ರೂಢಿಸ್ಕೊಳ್ಳಿ ಅಂತ ಹೇಳೋದು, ರೂಢಿಸ್ಕೊಳ್ಬೇಕು, ರೂಢಿಸ್ಕೊಂಡು ಇದು ಮಾಡಬೇಕು.
ಆಮೇಲೆ ಮ್- ಈ ಪುಡಿ ಎಲ್ಲಾನು ನೀವು ಮಾಡ್ತೀರಾ ಎಲ್ಲ ಮಸಾಲೆ
ಹಾಂ, ಮನೆಯಲ್ಲೇ ಮಾಡ್ತಾ ಇದ್ದೀವಿ, ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ನೋಡಿ ನಾವು ಅಲ್ಲಿ ರೂಮಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ ನೋಡಿ.
ಓಕೆ, ಅದನ್ನ ನೀವೇ ಮಾಡ್ತೀರಾ ಪುಡಿ ಗಿಡಿ?
ನಮ್ದು ನಮ್ಮದೇ ಎಲ್ಲ ರೆಸಿಪಿ
ಓಕೆ, ಅದೆಲ್ಲೆಲ್ಲಿ ಬರೀ ಇಲ್ಲಿ mysuru ಮಾತ್ರನಾ ಆಲ್ ಎಲ್ಲ ಕಡೆ?
ಎಲ್ಲ ಕಡೆನೂ ಹೋಗ್ತಾ ಇದೆ ಸರ್ ಈಗ.
ನಮಸ್ತೆ, Sandhyas Houseಗೆ ನಿಮಗೆ ಸ್ವಾಗತ. ಇದು ಒಂದು ಸಾತ್ವಿಕ್ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ನೈನ್ಟೀನ್ ನೈಂಟಿ ಏಯ್ಟಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ರೆಸ್ಟೋರೆಂಟ್. ಸೊ ಇತ್ತೀಚೆಗೆ almost like twenty six years ಆಗಿದೆ ಸ್ಟಾರ್ಟ್ ಮಾಡಿ. ಇದು ಅಮ್ಮ ಶುರು ಮಾಡಿದ್ದು ನೈನ್ಟೀನ್ ನೈಂಟಿ ಏಯ್ಟಲ್ಲಿ. ಅಮ್ಮ ನಿಮಗೆ ಹಿಸ್ಟ್ರಿ ಹೇಳ್ತಾರೆ ಹೇಗೆ ಶುರು ಮಾಡಿದ್ದವರು ಏನು ಅಂತ. ನಾನಾಗಿ ಅಬ್ರಾಡಲ್ಲಿದ್ದೆ ಇಷ್ಟು ವರ್ಷ, ಈಗ ಒಂದು ಟೂ ಇಯರ್ಸ್ ಆಯಿತು ಬಂದು ಬಂದು ನಾವು ಲೋಕಲ್ಸ್ಗೆ ಸ್ಟಾರ್ಟ್ ಮಾಡಿದ್ದೀನಿ ಇದು ರೆಸ್ಟೋರೆಂಟ್ನ. ಸೊ mysuru ಬ್ಯಾಂಗ್ಳೂರಲ್ಲಿ ತುಂಬಾ ಫೇಮಸ್ ಆಗಿದೆ and it's pure home made food ಮತ್ತು ಸಾತ್ವಿಕ ಆಹಾರ. ಸಾತ್ವಿಕ್ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡದೆ ಅಂಥದ್ದು ಪದಾರ್ಥನ ನಾವು ಇಲ್ಲಿ ಸರ್ವ್ ಮಾಡ್ತೇವೆ. ಬಾಳೆ ಎಲೆ ಊಟ ಇರುತ್ತೆ mysuru ಶೈಲಿಯಲ್ಲಿ.
ಸರ್, ನೀವು ಅಬ್ರಾಡಲ್ಲಿ ಇದ್ರಲ್ಲ, ಅಬ್ರಾಡಿಂದ ಇಲ್ಲಿಗೆ ಬಂದು ಈ ರೆಸ್ಟೋರೆಂಟ್ನ ಮಾಡಬೇಕು ಅಂತ ಏನಕ್ಕೆ ಅನ್ಸುತ್ತೆ?
ಸೊ ಹೇಳಿ. ನಾನು ಹೋಟೆಲ್ ಇಂಡಸ್ಟ್ರಿಯಲ್ಲೇ ಇದ್ದೆ ಅಬ್ರಾಡಲ್ಲಿ, ಅದರಲ್ಲೇ ವರ್ಕ್ ಮಾಡ್ತಾಯಿದ್ದೆ ಬ್ರ್ಯಾಂಡ್ ಮ್ಯಾನೇಜರ್ ಆಗಿ. ಸೊ ಎಲ್ಲ ಫುಡ್ ಇಂಗ್ರೀಡಿಯೆಂಟ್ಸ್ ಎಲ್ಲ ನಮಗೆ ಗೊತ್ತಿತ್ತು, ಮತ್ತು ತುಂಬ ಶೆಫ್ಗಳ ಜೊತೆ ನಮ್ಮದು ಕೆಲಸ ಆಗ್ತಾಯಿತ್ತು. ಸೊ ಹಾಗಾಗಿಂದ ಅಮ್ಮ ಇದು ಬಿಸ್ನೆಸ್ ನಡ್ಕೊಂಡು ಹೋಗ್ತಾಯಿದ್ರು. ಸೊ ನೆಕ್ಸ್ಟ್ ನಾನು ಟೇಕ್ ಓವರ್ ಮಾಡೋಕ್ಕೆ ಬಂದ್ಬಿಟ್ಟೆ, ಎಲ್ಲ ವೈಂಡ್ ಅಪ್ ಮಾಡಿ. ಸೊ ಅದೇ ಫೀಲ್ಡಲ್ಲಿ ಇರೋದ್ರಿಂದ ನಮಗೆ ಸ್ವಲ್ಪ ಈಸಿ ಆಯಿತು ಫ್ಯಾಮಿಲಿ ಬಿಸ್ನೆಸ್ನ ಟೇಕ್ ಓವರ್ ಮಾಡೋಕ್ಕೆ.
ಹೇಗೆ ನೀವು ಬಂದ ಮೇಲೆ ಹೇಗೆ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಸರ್. ಎರಡು ವರ್ಷ ಆಯಿತು ಲೋಕಲ್ಸ್ಗೆ ಸ್ಟಾರ್ಟ್ ಮಾಡಿ, ಆ್ಯಂಡ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಇಲ್ಲಿ.
ಎಸ್ಪೆಷಲಿ ಏನು ಸ್ಪೆಷಾಲಿಟಿ ಇಲ್ಲಿ ಜನಕ್ಕೆ ಬರಬೇಕು ಅಂತಂದಾಗ ಏನಕ್ಕೆ ಬರ್ತಾರೆ ಅವರು?
ಸರ್, ಒಂದು ನಾವು ಯಾವುದು ಅಡಿಟಿವ್ಸ್ ಆಗಲಿ, ಪ್ರಿಸರ್ವೇಟಿವ್ಸ್ ಆಗಲಿ, ಇಲ್ಲ ಯಾವುದೇ ಸೋಡಾ ಆಗಲಿ ಟ್ಯಾಂಪರ್ ಮಾಡಲ್ಲ ಫುಡ್ ಜೊತೆ. ಏನು ಮನೇಲಿ ಹೇಗೆ ಅಡುಗೆ ಮಾಡ್ತಾರೋ ಈವನ್ ಅದೇ ಸ್ಟೈಲಲ್ಲಿ ನಾವು ಮಾಡ್ತೀವಿ. ಆ್ಯಂಡ್ ಮೋರ್ ಓವರ್ ನಮ್ಮದು ಸ್ಪೆಷಾಲಿಟಿ ಏನಂದರೆ ಸಾತ್ವಿಕ್, ಆನಿಯನ್ನು ಗಾರ್ಲಿಕ್ ಇಲ್ಲದೆ ಅಂಥದ್ದು ಫುಡ್ಗೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ. ಮತ್ತು ಎಲ್ಲ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಬೆಳಗ್ಗೆ ಬಂದ್ಬಿಡುತ್ತೆ ಫಾರ್ಮಿಂದ ಡೈರೆಕ್ಟ್ ಇಲ್ಲಿಗೆ, ಯಾವುದು ಫ್ರೋಝನ್ ಇಲ್ಲ. ಮತ್ತು ಇವತ್ತು ಇಟ್ಕೊಂಡು ನಾಳೆ ತಯಾರಿಸೋದಂಥದ್ದು ಯಾವುದು ಪದಾರ್ಥ ಇರಲ್ಲ. ಅವತ್ತಿನ ದಿನ ಅವತ್ತೇ ಫ್ರೆಶ್ ಮಾಡಿಕೊಂಡು we serve fresh food.
ಈ ರೆಸ್ಟೋರೆಂಟ್ಗೆ ನಿಮ್ಮ ನೀವಾಗೇ ಡಿಸೈಡ್ ಮಾಡಿ ಇಲ್ಲಿ ಬಂದು ನೋಡ್ಕೋಬೇಕು ಅನ್ನಿಸ್ತು, ಅಥವಾ ಅಮ್ಮ ಏನಾದರೂ ಬಂದು ಇದನ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು?
ಇಬ್ಬರದು ಇಬ್ಬರದು ಡಿಸಿಷನ್ ಇತ್ತು.
ಹ್ಮ್
ಅಫ್ಕೋರ್ಸ್ ಅಮ್ಮನಿಗೆ ಹೇಳಿದೆ ಈ ಥರ ಇದೆ ಪ್ಲ್ಯಾನ್ಸ್ ಅಂತ, ಸೊ ಲೋಕಲ್ಸ್ಗೂ ಶುರು ಮಾಡಬೇಕು ಅಂತ. ಹಾಗಾಗಿ ನಾವು ಬಂದು ಇಲ್ಲಿ ಶುರು ಮಾಡಿ, ಫ್ಯಾಮಿಲಿ ಬಿಸ್ನೆಸ್ ಅಂದಮೇಲೆ ಇಬ್ರದ್ದು ಇದ್ರ ಇದು ಬೇಕಲ್ಲ, ಸೊ ಹಾಗಾಗಿ ಇಬ್ಬರು ಡಿಸೈಡ್ ಮಾಡಿದ್ವಿ.
ಹ್ಮ್ ಅಂದ್ರೆ ಇದು ವೆರೈಟೀಸ್ ಆಫ್ ಫುಡ್ಸ್ ಏನೇನು ಮಾಡ್ತೀರಾ?
ಹೌದು. ಇಲ್ಲಿ ಆಲ್ಮೋಸ್ಟ್ ಲೈಕ್ ಹದಿನೆಂಟು ಇಪ್ಪತ್ತು ಥರ ಐಟಮ್ಸ್ ಬರುತ್ತೆ ಡೈಲಿ ನಿಮಗೆ. ಸೊ ಅದರಲ್ಲಿ ಎಲ್ಲ ನಿಮಗೆ ರಸಾಯನ ಇರುತ್ತೆ, ಪಚಡಿ ಇರುತ್ತೆ, ಸಾಗು ಇರುತ್ತೆ, ಕೆಲವು ದಿನ ಪಲ್ಯ ಚೇಂಜ್ ಆಗ್ತಾ ಇರುತ್ತೆ, ಚಪಾತಿ ಇರುತ್ತೆ, ಆ್ಯಂಡ್ ರೈಸ್ ಜೊತೆ ಸ್ಪೆಷಲ್ ರೈಸ್ ಇರುತ್ತೆ. ಒಂದೊಂದು ದಿನ ಬಿಸಿಬೇಳೆಭಾತ್ ಇರುತ್ತೆ, ಇಲ್ಲ ಪುಳಿಯೋಗರೆ ಇರುತ್ತೆ, ಚಿತ್ರಾನ್ನ ಇರುತ್ತೆ. ಈ ಥರ ವೆರೈಟಿ ರೈಸಸ್ ಚೇಂಜ್ ಆಗ್ತಾ ಇರುತ್ತೆ ಡೈಲಿ. ಅದಲ್ಲದೆ ಮಾಮೂಲಿ ವೈಟ್ ರೈಸ್ ಜೊತೆ ಅನ್ನ, ರ ಸಾಂಬಾರು ಮತ್ತು ರಸಮ್ಮು, ಈ ಥರ ಹಪ್ಪಳ, ಈ ಥರ item almost like twenty items ಇರುತ್ತೆ. ಬಟ್ ಎಲ್ಲೆಲ್ಲೇ ಬಡಿಸೋದು ದಿನಾನು ಫ್ರೆಶ್ ಆಗಿ.
ಹ್ಮ್ ಸೊ ಇದು ನೀವು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೋಮ್ ಮೇಡ್ ಇದೆಲ್ಲ?
ಹೌದು, ಎಲ್ಲ ನಾವೇ ಮಾಡೋದು. ಇದು ಆ್ಯಕ್ಚುಲಿ ನಮ್ಮ ಮಸಾಲ ಬ್ರ್ಯಾಂಡ್ ಇದೆ, ಸರೋಜಾ ಮಸಾಲ ಅಂತ. ಆ ಮಸಾಲದನ್ನೇ ಯೂಸ್ ಮಾಡ್ಬಿಟ್ಟು ನಾವು ಮಾಡೋದು. ಯಾಕಂತಂದರೆ ಆ ಮಸಾಲಾಸ್ ಎಲ್ಲ ನಮ್ಮ ಅಜ್ಜಿ ಕಾಲದಿಂದ ಬಂದಿರೋದು ಮಸಾಲ.
ಹ್ಮ್
ಅದು ನಮ್ಮ ಅಮ್ಮಂಗೆ ಕಲಿಸಿ, ಅಮ್ಮ ನನಗೆ ಕಲಿಸಿ, ಆ ಥರ ಬಂದಿದೆ ಮಸಾಲಗಳೆಲ್ಲ. ಸೊ ಆ ಮಸಾಲಾಸ್ನೇ ಯೂಸ್ ಮಾಡ್ತೀವಿ, ಆ ಮಸಾಲ ಸೇಲ್ ಕೂಡ ಮಾಡ್ತೀವಿ ಇಲ್ಲೇ ನಾವು.
ಓಕೆ.
ಹೌದು, ಇಲ್ಲೂ ಹೋಗುತ್ತೆ ಪ್ಯಾನ್ ಇಂಡಿಯಾ ಮತ್ತು ಅಬ್ರಾಡ್ಗೂ ಹೋಗುತ್ತೆ ಮಸಾಲಾಸ್ ಅದು.
ಹ್ಮ್ ಈಗಲೂ ಸೊ ಫಾರಿನರ್ಸ್ ಬರ್ತಾರೆ ಸರ್ ಇಲ್ಲಿ?
ಈಗ ಬರ್ತಾರೆ ಸೀಸನ್ ವೈಸ್ ಅವರು ಸರ್. ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಅವ್ರ ಸೀಸನ್ ಇರುತ್ತೆ. ಆ ಸೀಸನ್ ಇದ್ದರೆ ಬರ್ ಬಂದ್ಬಿಟ್ಟು ಊಟ ಮಾಡ್ಬಿಟ್ಟು ಹೋಗ್ತಾರೆ.
ಓಕೆ.
ಹಾಂ, ನಮ್ಮಮ್ಮ ಈ ಹೆಸರು ಬ್ರ್ಯಾಂಡ್ ಬರೋಕ್ಕೂ Sandhyas House ಅವರೇ, ಫಾರಿನರ್ಸೇ ಕಾರಣ.
ಈ ಸಂಧ್ಯಾ ಅಂದ್ರೆ ಯಾರು? ಓಕೆ.
ಅವರು ಮುಂಚೆ ನಾವೇನು ಬೋರ್ಡು ಹಾಕಿರಲಿಲ್ಲ. ಬಂದ್ಬಿಟ್ಟು ಊಟ ಮಾಡಬೇಕಂದ್ರೆ ಹೋಗೋಣ ಸಂಧ್ಯಾಸ್ ಹೌಸ್ಗೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ಆ ಥರ ವರ್ಡ್ ಆಫ್ ಮೌತಲ್ಲಿ ಆ Sandhyashouse ಬಂದ್ಬಿಡ್ತು.
ಹ್ಮ್. ಹ್ಮ್.
ಸೊ ಅದೇ ಇದನ್ನು ಬ್ರ್ಯಾಂಡಲ್ಲಿ ಹಾಕ್ಬಿಟ್ವಿ ನಾವು ಬೋರ್ಡ್ನ.
ಹ್ಮ್.
ಮತ್ತು ಇದೇನು ನ್ಯಾಷನಲ್ ಜಾಗ್ರಫಿಲೆಲ್ಲ ಫೀಚರ್ ಆದಾಗ ಅವರು ಸಂಧ್ಯಾಸ್ ಹೌಸಲ್ಲಿ ಈ ಥರ ಈ ಥರ ಡಿಶಸ್ ಸಿಗತ್ತೆ, ಈ ಥರ ಅವರು ಸಾತ್ವಿಕ್ ರೆಸ್ಟೋರೆಂಟ್ ಓಪನ್ ಮಾಡಿದಾರಂತ ಅದರಲ್ಲೂ ಫೀಚರ್ ಆದಾಗಿಂದ ಸೊ ನೇಮ್ ಚೇಂಜ್ ಮಾಡೋದು ಬೇರೆ ಯಾವುದು ಬೇಡ ಅಂದ್ಕೊಂಡು ಅದೇ ಹೆಸರನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಮ್. ಹ್ಮ್. ಓಕೆ, ಅಂದ್ರೆ ಇದೇ ಜಾಗದಲ್ಲಿ ಮಾಡ್ಬೇಕು ಅಂತಾನೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಏನಾದ್ರು ಮಾಡ್ಬೇಕು ಅಂತ ಪ್ಲಾನ್ಸ್ ಏನಾದ್ರು ಇದೆಯಾ?
ಎಕ್ಸ್ಪ್ಯಾನ್ಷನ್ ಪ್ಲ್ಯಾನ್ ಇದೆ ಸರ್, ಬಟ್ ರೈಟ್ now ಇಲ್ಲ ಅಷ್ಟು ಇದಲ್ಲಿ. ನೋಡೋಣ ಇನ್ ಫ್ಯೂಚರ್. ಯು ಎಸ್ ಅಲ್ಲೆಲ್ಲ ಕೇಳ್ತಾ ಇದ್ದಾರೆ ಜನ ಓಪನ್ ಮಾಡಿ ಬ್ರ್ಯಾಂಚಸ್ ಅಂತ.
ಹ್ಮ್.
ಆ ಪೈಪ್ಲೈನಲ್ಲಿದೆ, ಬಟ್ ಸದ್ಯಕ್ಕೆ ಇಲ್ಲೇ ಮನೆಯಲ್ಲೇ ಮಾಡೋಣ ಅಂತ ಇದು ಮಾಡ್ತಾ ಇದೀವಿ.
ಓಕೆ.
ಯಾಕಂದರೆ ಈ ವಾತಾವರಣ, ಈ ಥರ ಆ್ಯಂಟಿಕ್ ಇದರಲ್ಲಿ ಅವ್ರಿಗೆ ಒಂದು ಬೇರೆನೇ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಮತ್ತು ಮನೆ ಕೂಡ ತುಂಬ ಹಳೆಯ ಮನೆ, ಸುಣ್ಣದ ಮನೆ ಇದು.
ಹ್ಮ್. ಹಾಂ.
ನೂರ ಮೂವತ್ತು ವರ್ಷ ಆಗಿದೆ.
ಹಾಂ.
ನಮ್ಮ ತಾತದು ಅವ್ರ ತಂದೆದು ಮನೆ, ನಮ್ಮ ಅಮ್ಮನ ತಂದೆ ತಂದೆದು.
ಹಾಂ. ಓಕೆ.
ಹಾಗಾಗಿ ಇಲ್ಲೇ ಶುರು ಮಾಡಿದ್ದೀವಿ. ಮತ್ತು ಮಸಾಲ ಕೂಡ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಮನೇಲೇ.
ಓಕೆ.
ಸೊ ಹಾಗೆ ಮಸಾಲಲ್ಲೂ ಎಕ್ಸ್ಪ್ಯಾನ್ಷನ್ ಮಾಡ್ತಾಯಿದ್ದೀವಿ.
ಹ್ಮ್.
ಸೊ ಇದೇ ಪ್ಲ್ಯಾನ್ ಇದೆ, ನೋಡೋಣ ಏನಾಗುತ್ತೆ ಅಂತ.
Thanks. ಯಾವ್ಯಾವ ಸೆಲೆಬ್ರಿಟೀಸ್ ಬಂದಿದ್ದಾರೆ ಇಲ್ಲಿ ತನಕ?
ಸರ್, ರಾಜ್ಕುಮಾರ್ ಫ್ಯಾಮಿಲಿ ಅವ್ರು ಬಂದಿದ್ದಾರೆ, ನಮ್ಮ ಕನ್ನಡ ಇಂಡಸ್ಟ್ರಿ ಹೇಳ್ಬೇಕಂತಂದರೆ. ಮತ್ತು ನಿಮ್ಮ ಮಂಡ್ಯ ರಮೇಶ್ ಅವರಿದ್ದಾರೆ, ಸಿ ಕೆ ಚಂದ್ರು ಅವ್ರು ಬಂದು ಹೋಗಿದ್ದಾರೆ. ಮತ್ತು ಈ ಕಡೆ ಅಪಾರ್ಟ್ ಫ್ರಮ್ ಪೊಲಿಟಿಕ್ಸ್ ಅಂದರೆ ಎಲ್ಲ ಪೊಲಿಟಿಷಿಯನ್ಸು ಬಂದಿದ್ದಾರೆ, ಪ್ಲಸ್ ನಮ್ಮ ಜಡ್ಜ್ಗಳೆಲ್ಲ ಬಂದಿದ್ದಾರೆ.
ಓಕೆ.
ಸೊ ಹಾಗಾಗಿ ಸುಮಾರು ಜನ ಇದ್ದಾರೆ ಸರ್. ಪೊಲೀಸ್ ಡಿಪಾರ್ಟ್ಮೆಂಟ್ ಬರ್ತಾರೆ.
ಹ್ಮ್.
ಸೊ ಹಾಗಾಗಿ ಎಲ್ಲ ಎಲ್ಲ ಇದ್ದಾರೆ.
ಇನ್ ಇದು ನೀವು ಹೊರಗಡೆನೂ ಏನಾದ್ರು ಫಂಕ್ಷನ್ಸ್ಗೆ ಕ್ಯಾಟ್ರಿಂಗ್ ಅದು ಇದು ಏನಾದ್ರು ಮಾಡ್ತೀರಾ?
ಇಲ್ಲ ಇಲ್ಲ, ಬರೀ ಇಲ್ಲಿ ಮಾತ್ರ, ರೆಸ್ಟೋರೆಂಟಲ್ಲಿ ಮಾತ್ರ ನಾವು ಇದು ಮಾಡ್ತೀವಿ.
ಬರೀ ಇಲ್ಲಿ ಮಾತ್ರ ರೆಸ್ಟೋರೆಂಟ್?
ಹಾಂ,
ಇದು ಟೈಮಿಂಗ್ಸ್
ಟೈಮಿಂಗ್ ಬೆಳಗ್ಗೆ ಹನ್ನೆರಡುವರೆಯಿಂದ ಮಧ್ಯಾಹ್ನ ಶುರು ಆದರೆ ನಾಲ್ಕು ಗಂಟೆ ತನಕನೂ ಇರುತ್ತೆ.
ಓಕೆ.
ಹೌದು, ಭಾನುವಾರ ಬಿಟ್ಟು. ಹಾಂ, ಸೋಮವಾರದಿಂದ ಶನಿವಾರ ತನಕ.
ಭಾನುವಾರ ಸಂಡೇ ಕ್ಲೋಸ್. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ?
ನನ್ನ ನಂಬರ್ ಇದೆ double nine seven two five six one eight hundred.
ಹಾಂ.
ಆ ನಂಬರ್ಗೆ ಕಾಲ್ ಮಾಡಿದ್ರೆ ಮಸಾಲಾಸ್ ಆಗಲಿ ಇಲ್ಲ ರಿಸರ್ವೇಷನ್ ಮಾಡಬೇಕಂದ್ರೆ ಮಿನಿಮಮ್ ಎಂಟು ಜನಕ್ಕೆ ರಿಸರ್ವೇಷನ್ ತೊಗೋತೀವಿ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಬರ್ಬೋದು.
ಸರ್, ಎಲ್ಲಿಂದ ಬಂದಿರೋದು ಸರ್?
ಬೆಂಗಳೂರಿಂದ.
ಬ್ಯಾಂಗ್ಳೂರಿಂದ.
ಬೆಂಗಳೂರು.
ಇದು ಈ ರೆಸ್ಟೋರೆಂಟ್ ಇದೆ ಅಂತ ನೀವು?
ಇಲ್ಲ, ನಾನು ಭಾಳ ಮೈಸೂರಿಗೆ ಬಂದಾಗೆಲ್ಲ ಇಲ್ಲಿ ವಿಸಿಟ್ ಮಾಡೇ ಮಾಡ್ತೀನಿ.
Okay.
So I came to know in YouTube.
ಹ್ಞೂ.
ಅದರಲ್ಲಿ ಯೂಟ್ಯೂಬಲ್ಲಿ ತಿಳ್ಕೊಂಡು, ರೇಟಿಂಗ್ ತಿಳ್ಕೊಂಡ್ಮೇಲೆ ಇದು ಭಾಳ ಚೆನ್ನಾಗಿದೆ. Homely food and very nice service. Service ಬಗ್ಗೆ ಹೇಳೋದಾದರೆ, ಇದುವರೆಗೂ ಎಲ್ಲರೂ ಫುಡ್ ಬಗ್ಗೆ ಹೇಳ್ತಾರೆ, I am talking about service. ಭಾಳ ಚೆನ್ನಾಗಿ ಸರ್ವೀಸ್ ಇದೆ. ಕೇಳಿ ಹೇಳಿ ಭಾಳ ಮೃದುವಾಗಿ ಮಾತಾಡಿ ಹಾಕ್ತಾರೆ. ಬಟ್ ಇಲ್ಲಿ ಬಂದರೆ ನಮಗೊಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇದೆ. ಮನೆಯಲ್ಲಿ ಊಟ ಮಾಡೋದಷ್ಟೇ ಆಗುತ್ತೆ.
ಎಷ್ಟು ವರ್ಷದಿಂದ?
ಸುಮಾರು ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಎರಡು.
ನಾನು ಮೈಸೂರಿಗೆ ಬಂದರೆ ಇಲ್ಲಿಗೆ ಬರೋದನ್ನ ತಪ್ಪಿಸ್ಕೊಳ್ಳೋದೇ ಇಲ್ಲ.
ಹ್ಞೂ.
ಅದೆಷ್ಟೇ ದೂರದಲ್ಲಿರಲಿ, ನಾನು ಬರ್ತೀನಿ.
ಇಲ್ಲಿ ಬಂದು ಊಟ ಮಾಡಿ.
ಬಂದು ಊಟ ಮಾಡ್ಕೊಂಡು ಹೋದರೆ ಸಮಾಧಾನ.
ಸೊ ನಿಮಗೆ ಊಟದಲ್ಲಿ ಏನು ಇಷ್ಟ ತುಂಬ ನಿಮಗೆ?
ಎಲ್ಲ ತುಂಬ ಚೆನ್ನಾಗಿರೋದು ಅಂದರೆ ವಾಂಗಿಬಾತು, ಸಾಂಬಾರು.
ಹ್ಞೂ
ಸಾಂಬಾರು ಎಕ್ಸ್ಪೆಷಲಿ ಭಾಳ ಚೆನ್ನಾಗಿರುತ್ತೆ, rasam and each and every items ಭಾಳ ಚೆನ್ನಾಗಿರುತ್ತೆ.
ಹ್ಞೂ
ಯಾವುದು ಇದನ್ನು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅನ್ನೋ ಥರ ಏನಿಲ್ಲ. ಎಕ್ಸ್ಪೆಷಲಿ ಸರ್ವೀಸು, ನಾನು I like service especially. ಇದು ನಾನು ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ ಅವರೊಂಥರ ಹೋಮ್ಲಿ ಸರ್ವಿಸ್ ಮಾಡ್ತಾರೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ.
ಓಕೆ. ಸೊ ಈ ಫುಡ್ ಫುಡೀಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ
ಅಂದರೆ ಈ ಊಟ ಪ್ರಿಯರು ಇರ್ತಾರಲ್ಲ, ಆಹಾರ ಪ್ರಿಯರಿಗೆ.
ಖಂಡಿತ ಬರಬೇಕು ಅವರು, ಊಟ ಪ್ರಿಯರು ಬರಬೇಕು, ಅದನ್ನು ನೋಡಿ ಸವಿಬೇಕು. Then only. ಯಾಕಂದರೆ ನಾವು ಏನು ಹೇಳಿದ್ರು ಇಲ್ಲ, ಅವ್ರು ಬಂದು ಸ್ವಂತ ಅನುಭವದಲ್ಲಿ ಬರಬೇಕು.
ಹ್ಞೂ.
ತುಂಬ ಚೆನ್ನಾಗಿದೆ.
ತಮ್ಮ ಹೆಸರು ಸರ್?
ಮಂಜುನಾಥ ಮೂರ್ತಿ.
ಸರ್, ಆ್ಯಕ್ಚುಲಿ ನಾವು ಬಂದಿರೋದು ಚಾಮರಾಜನಗರ.
ಹಾಂ, ಇಲ್ಲಿ ಇದು ಹೋಟೆಲ್, ರೆಸ್ಟೋರೆಂಟ್ ಈ ಥರದ್ದು ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು?
ಸರ್, ಆನ್ಲೈನಲ್ಲಿ ಚೆಕ್ ಮಾಡಿದೆ.
ಹಾಂ.
ಆನ್ಲೈನ್ ಚೆಕ್ ಮಾಡಿದೆ, ಸಂದೇಶ್ ಕಿಚನ್ ಅಂತ ಬಂತು.
ಹಾಂ.
ಬಟ್ ಅವ್ರು ನೋಡಿದೆ, ರೇಟಿಂಗ್ ಚೆನ್ನಾಗಿತ್ತು.
ಹಾಂ.
ಮತ್ತು ನಾನು ಒಂದು ನಾನೊಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಬಂದು ನೋಡಿದೆ.
ಹ್ಞೂ.
ಬಟ್ ಊಟ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರಾಗಿದೆ.
ಹಾಂ, ಹೇಗಿದೆ ಊಟ? ಚೆನ್ನಾಗಿದೆಯಾ?
ಯಾರು ಬಂದು ಬೇಕಾದ್ರೂ ಊಟ ಮಾಡ್ಬೋದು.
ಏನು ಇಷ್ಟ ಆಯಿತು ನಿಮಗೆ?
ಸರ್, ನಮಗೆ ಇಲ್ಲಿ ರಸಮ್ ಇಷ್ಟ ಆಯಿತು, ರೈಸ್, ಸಾಂಬಾರು ಎಲ್ಲ ಪ್ರತಿಯೊಂದು ಇಷ್ಟ ಆಯಿತು.
ಹ್ಞೂ. ಹ್ಞೂ.
ಚಪಾತಿ ಎಲ್ಲ ಚೆನ್ನಾಗಿ ಇಷ್ಟ ಆಯಿತು.
ಹ್ಞೂ. ಸೊ ಏನು ಹೇಳ್ತೀರಾ, ಈ ಊಟ ಮಾಡೋರು ತುಂಬ ಇಷ್ಟಪಡೋರು?
ಸರ್, ಅಲ್ಲಿ ಇಲ್ಲಿ ಹೋಗಿ ಊಟ ಮಾಡೋರು ಬಂದು ಇಲ್ಲಿ ಊಟ ಮಾಡಿ, ಮನೆ ಊಟ ಚೆನ್ನಾಗಿರ್ತದೆ ಅದೊಂದು ಹೇಳಬಲ್ಲೆ.
<laughs>
Neelam here. Uh, we had come to Coorg for a holiday and we got to know about Sandhya's house through a family relative. And uh, we had come here and uh, we loved the food. It was just homely and uh, very delicious. Thank you.